ಸನ್ಮಾನ್ಯರಾದ ಡಾಕ್ಟರ್ ಸುರೇಶ ನೆಗಳಗುಳಿರವರ ಮುಕ್ತಕ ಹಾಡುತ್ತಿರುವವರು ಬೆಳವಾಡಿ ಅಶ್ವತ್ಥ ನಾರಾಯಣ. ಗೆಲುವು ಬರಬೇಕೆಂದು ಗೆಲುವು ಬರಬೇಕೆಂದು ಹೊಲಸು ಮಾಡಲು ಬಹುದೇ, ಹಲವು ಹಂಬಲ ತುಂಬಿ ತುಳುಕುವಾಗ ಛಲವಿರಲು ನಲುಮೆಯೊಡೆ ನಲಿವ ಕಾಣಲು ಬಹುದು, ಫಲವ ಪಡೆಯಲು ಸೊಗದಿ ಧೀರ ತಮ್ಮಾಗ. ಗೆಲುವು ಬರಬೇಕೆಂದು ಹೊಲಸು ಮಾಡಲು ಬಹುದೇಗೆ, ಹಲವು ಹಂಬಲ ತುಂಬಿ ತುಳುಕುವಾಗ ಛಲವಿರಲು ಛಲವಿರಲು ನಲುಮೆಯೊಡೆ ನಲಿವ ಕಾಣಲು ಬಹುದು, ಫಲವ ಪಡೆಯಲು ಸೊಗದಿ ಧೀರ ತಮ್ಮ ಧೀರ ತಮ್ಮಾಗ. ಆ ಒಲವಿರಲಿ ಮಾಡುತಿಹ ಹಲವು ಕಾರ್ಯಗಳಲ್ಲಿ, ಒಲವಿರಲಿ ಮಾಡುತಿಹ ಹಲವು ಕಾರ್ಯಗಳಲ್ಲಿ, ಬಲವದುವೆ ಜನಪ್ರೀತಿ ಪಡೆದು ಬದುಕೆಗೆ. ಆಗ ಜನಪ್ರೀತಿ ಪಡೆದು ಬದುಕೆ, ಜನಪ್ರೀತಿ ಪಡೆದು ಬದುಕೆ ಬಲವದುವೆಗೆ. ಮಲಿನವಾಗಿ ಮನದ ನಿಲುವು ಇದ್ದರೆ ಆಗ ಕಲಕುವುದು ಜೀವಜಲ, ಕಲಕುವುದು ಜೀವಜಲ ಧೀರ ತಮ್ಮ.